ನಮಸ್ಕಾರ. ಕೆಲವೊಂದು ಸಂದರ್ಭದಾಗ ನಮ್ಮ ವರ್ತನೆಗಳು ಹೆಂಗಿರ್ತಾವ ಅಂದ್ರೆ, ಸುಮ್ಮ ತೋರ್ಸೋಕೆ ನಾವು ಒಳ್ಳೆಯವ್ರಾಗ್ತಿರ್ತೀವಿ. ಮನಸ್ಸಿನಾಗ ಇಷ್ಟ ಇರಲ್ಲ, ಆ ಕೆಲಸ ಮಾಡ್ಬೇಕಂತ ಇಷ್ಟ ಇರಲ್ಲ, ಅಲ್ಲಿ ಆ ಮಾತಾಡ್ಬೇಕಂತ ಇಷ್ಟ ಇರಲ್ಲ, ಅಲ್ಲಿ ಇರ್ಬೇಕಂತನೂ ಇಷ್ಟ ಇರಲ್ಲ. ಆದರೂ ತೋರ್ಸ್ಕೋ ಸಲುವಾಗಿ ನಾವು ಒಳ್ಳೆಯವ್ರಾಗ್ತಿರ್ತೀವಿ. ಒಳ್ಳೆಯವ್ರ ಅನ್ಸೋ ಸಲುವಾಗಿ ಅಲ್ಲಿ ಇರ್ತಿರ್ತೀವಿ, ಆ ಕೆಲಸ ಮಾಡ್ತಿರ್ತೀವಿ, ಏನೋ ಮಾಡ್ತಿರ್ತೀವಿ. ಅಂಥದ್ದು ಬೇಕಾಗಿಲ್ಲ. ಯಾರು ಒಳ್ಳೆಯವ್ರು ಅಂದರೂ ಅಷ್ಟೇ, ಒಳ್ಳೆಯವ್ರು ಅನ್ನಲಿಲ್ಲ ಅಂದ್ರೂ ಅಷ್ಟೇ, ಬೇರೆಯವರಿಂದ ಒಳ್ಳೆಯವ್ರು ಅನಿಸಿಕೊಳ್ಳುವ ಒಂದು ಮನೋಭಾವ ಏನದಲ್ಲ, ಅದು ಬಿಟ್ಬಿಡ್ರಿ. ಅದು ಸಾಧ್ಯವಲ್ಲ. ಇವತ್ತು ಇವ್ರು ಒಳ್ಳೆಯವ್ರು ಇವ್ರ ಕಡೆಯಿಂದ ಅನ್ಸ್ಕೊಂತೀವಿ, ಅವ್ರ ಕಡೆಯಿಂದ ಅನ್ಸುತ್ತೆ, ಮತ್ತೊಬ್ಬರ ಕಡೆಯಿಂದ ಆಗಲ್ಲ. ಎಲ್ಲರ ಕಡೆಯಿಂದ ಒಳ್ಳೆಯವ್ರು ಅನ್ಸ್ಕೋಕೆ ಸಾಧ್ಯ ಇಲ್ಲ. ನಾವು ಇತರರಿಂದ ಒಳ್ಳೆಯವ್ರು ಅನ್ಸ್ಕೋಕಾಗಿ ಏನಾರು ಮಾಡ್ತೀವಿ ಅಂತಂದ್ರೆ ಅದು ಕೃತಕ ಆಗಿಬಿಡ್ತದೆ. ಅದು ಅದರಿಂದ ನಾವು ಸುಮ್ಮ ಮ್ಯಾಕ್ ಕೂದ್ಲಿಗೆ ಬಣ್ಣ ಹಚ್ದಂಗೆ ಅವು ಒಳಗೆ ಬೆಳಗ್ಗೆ ಇರ್ತಾವ, ಒಂದು ಸ್ವಲ್ಪ ದಿನ ಅವು ಬಿಳಿ ಕೂದಲ ಬರವೇ ಹಂಗಾಗ್ಬಾರ್ದು. ನಾವು ಮನಸ್ಸಿನಿಂದ ಒಳ್ಳೆಯವ್ರಾದ್ರೆ ಸಾಕು. ಯಾರು ಒಳ್ಳೆಯವ್ರ ದೃಷ್ಟಿ ಇರ್ತದ ಅವ್ರನ್ನ ನೋಡಿ ಒಳ್ಳೆಯವ್ರು ಅಂದಿರ್ತಾರೆ, ಕೆಟ್ಟ ದೃಷ್ಟಿ ಇರ್ತದ ಅವ್ರ ಸುಮಾರೇ ಅಂದಿರ್ತಾರೆ. ನಮ್ಮ ಮನಸ್ಸಿನಿಂದ ನಾವು ಒಳ್ಳೆಯವ್ರಾಗಬೇಕು. ಇತರರಿಂದ ಒಳ್ಳೆಯವ್ರು ಅನಿಸ್ಕೋ ಸಲುವಾಗಿ ಒಳ್ಳೆಯವ್ರಾಗೋದು ಬೇಕಾಗಿಲ್ಲ. ನಮ್ಮ ಮನದಲ್ಲಿ ಒಳ್ಳೆಯ ಭಾವನೆಗಳು ತುಂಬಿಕೊಂಡ್ರೆ ಸಾಕು, ಅದು ನಮಗೆ ಸಂತೃಪ್ತಿ ಕೊಡ್ತದೆ. ಬೇರೆಯವ್ರಿಂದ ಒಳ್ಳೆಯವ್ರು ಅನ್ಸ್ಕೋಕೆ ನಾವು ಏನಾದ್ರು ಮಾಡಕ್ಕೆ ಹೋದೇವು ಅಂದ್ರೆ ಅದು ವ್ಯರ್ಥ ಕೆಲಸ. ಎಲ್ಲರಿಗೂ ಗೊತ್ತಾಗ್ತದೆ ಅದು ಒಳ್ಳೆಯವ್ರು ಅನ್ಸ್ಕೋಕೆ ಸಲುವಾಗಿ ಮಾಡಕತ್ತಾನೆ ಕೆಲಸ ಅಂತೇಳಿ. ಬೇಡ, ಮನಸ್ಸಿನಿಂದ ಒಳ್ಳೆಯವರಾಗಬೇಕು. ಮತ್ತು ಕೆಲವೊಂದು ಸಾರಿ ಸುಮ್ಮನೆ ಹಾರಿಕೆ ಉತ್ತರಗಳನ್ನು ಕೊಡ್ತಿರ್ತೀವಿ. ಅಲ್ಲಿ ನಮ್ಮ ಕಡೆಯಿಂದ ಏನೂ ಮಾಡೋದಾಗಿರಲ್ಲ, ಆ ಮಾಡಿ ಅಂತ ತೋರ್ಸ್ಕೋಕೆ ಹೋಗಿರ್ತೀವಿ, ಅದು ಆಗಲ್ಲ. ಆಗಲಾರ್ದಕ್ಕೆ ಏನೋ ಹಾರಿಕೆ ಉತ್ತರಗಳನ್ನು ಕೊಡ್ತಾ ಇರ್ತೀವಿ, ಏನೇನೋ ಕಾರಣಗಳನ್ನು ಹೇಳ್ತಾ ಇರ್ತೀವಿ. ಅದನ್ನೂ ಬೇಕಾಗಿಲ್ಲ. ನೋಡ್ರಿ, ನಮ್ಮ ಶಕ್ತಿ ಸಾಮರ್ಥ್ಯ ಅನ್ನೋದು ನಮಗೂ ಗೊತ್ತಿರ್ತದೆ, ಬೇರೆಯವ್ರಿಗೂ ಗೊತ್ತಿರ್ತದೆ. ಸುಮ್ಮನೆ ನಾವು ಏನಾದ್ರು ನಮ್ಮನ್ನು ನಾವು ತಪ್ಪು ತಪ್ಪಾಗಿ ಹಿಂಗೆ ನಾವು ಏನು ಅಂತೇಳಿ ತೋರಿಸೋ ಅವಶ್ಯಕತೆ ಇಲ್ಲ. ನಾವು ಹಾರಿಕೆ ಉತ್ತರಗಳು ಕೊಟ್ಟು ಜಂಬ ಕೊಚ್ಚುಗಳು ತುಂಡು ಉತ್ತರ ಕುಮಾರನಂತೆ ಇರೋದು ಉಪಯೋಗ ಇಲ್ಲ. ಏನಾದರೂ ನಮ್ಮ ಬಗ್ಗೆ ನಾವು ಹೇಳ್ಕೊಳ್ಳೋದೇ ಬೇಕಾಗಿತ್ತಂದ್ರೆ ಸಾಧನ ಮಾಡಿಸಿ ತೋರಿಸು, ಸಾಧಿಸಿ ತೋರಿಸೋದು ಅಷ್ಟೇ. ನಮ್ಮ ಮಾತುಗಳಲ್ಲ, ನಮ್ಮ ಕೆಲಸಗಳು ಹೇಳ್ಬೇಕು ನಾವು ಹೆಂಗಿವಿ ಅಂತೇಳಿ. ನಮ್ಮ ಉತ್ತರಗಳಿಂದ ನಾವು ಜಂಬ ಕೊಚ್ಚಿಕೊಳ್ಳೋದ್ರಿಂದ ನಾವು ಏನಿವೆ ಅನ್ನೋದು ತೋರಿಸೋದು ಬೇಕಾಗಿಲ್ಲ. ನಮ್ಮ ಕೆಲಸಗಳು, ನಮ್ಮ ಸಾಧನೆಗಳು ನಾವು ಏನಿವಿ ಅನ್ನೋದನ್ನು ತೋರಿಸ್ಬೇಕು.
ಮತ್ತು ನಾವು ಒಬ್ಬರ ಕಷ್ಟಕ್ಕೆ ಮರುಗ್ತಿರ್ತೀವಿ. ಯಾರು ಬಂದು ನಮ್ಮ ಹತ್ರ ಏನಾರು ಹೇಳ್ಕೊಂಡ್ರು ಪಾಪ ಹಂಗಾಗ್ಬಾರ್ದೈತಿ ಹಿಂಗಾಗ್ಬಾರ್ದೈತಿ ಅಂತಂತಿರ್ತೀವಿ. ಅವ್ರು ಹೋಗೋಣ ಮರ್ತೇ ಬಿಡ್ತೀವಿ. ಅವ್ರು ಏನು ಹೇಳಿರ್ತಾರೆ ಅದನ್ನೂ ಮರ್ತೇ ಬಿಟ್ಟಿರ್ತೀವಿ. ಮರಗೋದನ್ನೂ ಬೇಕಾಗಿಲ್ಲ ಇಲ್ಲಿ. ಯಾರ ಕಷ್ಟಕ್ಕೂ ನೀವು ಮರಗೋದ ಅವಶ್ಯಕತೆ ಇಲ್ಲ. ಅದರಿಂದ ಏನು ಉಪಯೋಗನೂ ಆಗೋದಿಲ್ಲ. ಉಪಯೋಗ ಆಗೋದು ಅಂದ್ರೆ ಏನಂದ್ರೆ, ಯಾರ ಕಷ್ಟದಲ್ಲಿದ್ರಂದ್ರೆ ಹೋಗಿ ಅವ್ರಿಗೆ ಒಂದಿಷ್ಟು ಸಹಾಯ ಮಾಡ್ರಿ, ಇಲ್ಲ ಸಾಂತ್ವನದ ನುಡಿಗಳನ್ನು ಹೇಳ್ರಿ. ಅಯ್ಯೋ ಪಾಪ ಅನ್ನೋದು ಬೇಕಾಗಿಲ್ಲ. ಸಾಂತ್ವನದ ನುಡಿಗಳು ಹೇಳೋದ್ರಿಂದ ಸಮಾಧಾನ ಸಿಗ್ತದ, ಸಹಾಯ ಮಾಡೋದ್ರಿಂದ ಅವ್ರ ಕಷ್ಟದಿಂದ ಹೊರ ಬರ್ಲಿಕ್ಕೆ ಅನುಕೂಲ ಆಗ್ತದೆ. ಅದು ಬಿಟ್ಟು ಒಂದಿಷ್ಟು ಒಳ್ಳೆಯವ್ರು ಅನ್ಸೋ ಸಲುವಾಗಿ ಒಂದಿಷ್ಟು ಮರಗ್ದಂಗೆ ಮಾಡ್ತೀವಲ್ಲ, ಆ ನಾಟಕ ಬೇಡವೇ ಬೇಡ. ನಮ್ಮ ನಾಟಕದ ಜೀವನ ಬೇಕಾಗಿಲ್ಲ ನಮಗೆ. ನಾವು ಏನಿವೆ ಅದನ್ನು ತೋರಿಸೋಣ. ನಾಟಕೀಯವಾಗಿ ಬದುಕುವುದು ಬೇಕಾಗಿಲ್ಲ. ಇದು ಬದುಕು ನಾಟಕೀಯವಾಗಿ ಬದುಕೋ ಇರೋದಲ್ಲ, ಅನುಭವಿಸೋಕ್ಕಾಗದು. ಈ ಬದುಕನ್ನು ನಾವು ಅನುಭವಿಸ್ಬೇಕಂತಂದರೆ ನಾವು ಇತರರಿಂದ ಒಳ್ಳೆಯವರು ಅನ್ಸೋ ಸಲುವಾಗಿ ಕೆಲವು ಒಳ್ಳೆಯ ಕೆಲಸ ಮಾಡೋದು ಬೇಕಾಗಿಲ್ಲ. ಏನೋ ಸಾಧನೆಗಳನ್ನು ತೋರಿಸೋ ಸಲುವಾಗಿ ಹಾರಿಕೆ ಉತ್ತರಗಳನ್ನು ನೀಡೋದು ಬೇಕಾಗಿಲ್ಲ. ಯಾರಿಂದಲೂ ಸುಮ್ಮನೆ ಯಾರ್ದೋ ಕಷ್ಟಕ್ಕಾಗಿ ಮರಗೋದು ಬೇಕಾಗಿಲ್ಲ. ನೇರವಾಗಿ ಅವ್ರಿಗೆ ಸಹಾಯ ಮಾಡೋಣ, ಇಲ್ಲ ಸಾಂತ್ವನದ ನುಡಿಗಳನ್ನು ಹೇಳೋಣ. ಅದಕ್ಕಾಗಿ ನಾವು ಏನಿವೆ ಆ ಸದ್ಯಕ್ಕೆ ಇದ್ರೆ ಸಾಕು. ಸುಮ್ಮನೆ ತೋರ್ಸ್ಕೋಕ್ ಹೋದೆವು ಅಂದ್ರೆ ಅಲ್ಲಿ ಯಾವುದೇ ಬೆಲೆ ಇಲ್ಲ. ಅಲ್ಲಿ ತೋರ್ಸ್ಕೋದ್ರಲ್ಲಿ ಅರ್ಥನೂ ಇಲ್ಲ. ಸುಮ್ಮನೆ ನಮ್ಮ ಸಮಯ ವ್ಯರ್ಥ, ಶಕ್ತಿ ವ್ಯರ್ಥ, ನಮ್ಮ ಜೀವನವನ್ನು ಹಾಳು ಮಾಡ್ಕೊಂಡಂಗೆ ಅಷ್ಟೇ. ಮತ್ತು ನೋಡೋರಿಗಾಗಿ ನಾವು ಒಳ್ಳೆಯವರಾಗಿರೋದು ಬೇಕಾಗಿಲ್ಲ, ಸಂತೃಪ್ತರಾಗಿರೋದು ಬೇಕಾಗಿದ್ದಿಲ್ಲ. ನಮ್ಮಂತರಾಳದಲ್ಲಿ ನಾವು ಸಂತೃಪ್ತರಾಗಿ ಬದುಕೋದನ್ನು ಕಲಿಬೇಕು. ನಾಲ್ಕು ಮಂದಿ ನೋಡೋರಿಗೆ ಚೆಂದಾಗಿರ್ಬೇಕು, ಚೆಂದಾಗಿ ಕಾಣಬೇಕು ಅಂತೇಳಿ ಬೇಕಾಗಿಲ್ಲ. ನಿಮ್ಮ ಮನಸ್ಸಿಗೆ ನೀವು ಸಂತೃಪ್ತವಾಗುವಂತೆ, ಇತರರಿಗೆ ತೊಂದರೆಯಾಗದಂತೆ ಬದುಕುವುದನ್ನು ನೀವು ರೂಢಿಸಿಕೊಂಡ್ರೆ ಸಾಕು. ಅದರಲ್ಲಿ ಸೌಂದರ್ಯ ಅದು ನೋಡೋಕೆ ನಾಲ್ಕು ಮಂದಿ ಚಂದೇ ಕಾಣ್ತದ ಅದು. ಇದನ್ನು ನಾಲ್ಕು ಮಂದಿ ನೋಡೋ ಸಲುವಾಗಿ ನೀವೇನು ಬದುಕ್ತಿರಲ್ಲ, ಅದು ಚಂದ ಕಾಣಲ್ಲ, ಅದು ಅಸಹ್ಯ ಕಾಣ್ತದ. ಅದು ಸರಳ ಸುಂದರವಾಗಿ ಕಾಣತಕ್ಕಂಥದ್ದು ಎಲ್ಲರೂ ಇಷ್ಟಪಡ್ತಾರೆ.
ಅದು ಎಲ್ಲರಿಗೂ ಇಷ್ಟನೂ ಆಗ್ತದೆ. ಆದರೆ ಕೃತಕವಾಗಿ ನಾವು ಏನಾರು ಮಾಡೋಕ್ಕಾಗಿ ಏನಾರು ತೋರ್ಸೋಕೆ ಹೋಗ್ತೀವಲ್ಲ, ಅದು ಉಪಯೋಗ ಇಲ್ಲ, ಕಷ್ಟ ಆಗ್ಬಿಡ್ತದೆ. ಯಾಕಂದ್ರೆ ನಮ್ಗೆ ಇಷ್ಟ ಇರೋದಿಲ್ಲ ಏನಿಲ್ಲ, ಸುಮ್ಮನೆ ನಾಲ್ಕು ಮಂದಿ ಸಲುವಾಗಿ ನಾವು ಅವ್ರ ಕಡೆಯಿಂದ ಒಳ್ಳೆಯವ್ರು ಅನ್ಸೋ ಸಲುವಾಗಿ, ಅವ್ರ ಕಣ್ಣಿಗೆ ಚಂದ ಚಂದ ಕಾಣೋ ಸಲುವಾಗಿ ನಾವೇನು ಮಾಡ್ತಿರ್ತೀವಿ, ಬದುಕ್ತಿರ್ತೀವಿ. ಹಂಗಂದ್ರೆ ನಮ್ಮ ಬದುಕೇ ವ್ಯರ್ಥ ಆಗಿ ಹೋಗ್ತದೆ. ಅದು ಬೇಕಾಗಿಲ್ಲ, ಅದು ನಿರರ್ಥಕ ಬದುಕು. ಬದುಕನ್ನು ಹಾಳು ಮಾಡ್ಕೊಂಡಂಗೆ ನಾವು. ನಮ್ಮ ಬದುಕಿರೋದು ನಮ್ಮ ಸಲುವಾಗಿ, ಇತರರ ಸಲುವಾಗಿ ಅಲ್ಲ. ಅದು ಈ ಬದುಕಿರೋದು ನಮ್ಮ ಸಲುವಾಗಿ. ನಮ್ಮ ಸಲುವಾಗಿ ನಾವು ಬದುಕಬೇಕು. ನಮ್ಮ ಸಲುವಾಗಿ ನಾವು ಹೆಂಗೆ ಬದುಕಬೇಕಂದ್ರೆ, ನಮ್ಮ ಮನಸ್ಸಿಗೆ ಸಂತೃಪ್ತಿ ಆಗುವಂತೆ ಇತರರಿಗೆ ಸಹಾಯ ಮಾಡುತ್ತಾ ಬದುಕಬೇಕು. ನಮ್ಮ ಮನಸ್ಸಿಗೂ ಸಂತೃಪ್ತಿ ಆಗಬೇಕು, ಅದರಿಂದ ಇತರರಿಗೆ ಒಂದಿಷ್ಟು ಸಹಾಯ ಮಾಡುವ ಕೆಲಸನೂ ನಮ್ಮಿಂದ ಆಗಿರಬೇಕು, ನಮ್ಮಿಂದ ಸಾಧನೆ ಆಗಿರ್ಬೇಕು. ಹಾರಿಕೆ ಉತ್ತರಗಳು ಬಂದಿರಬಾರ್ದು. ನಾವು ಮನಸ್ಸಿನಿಂದ ಒಳ್ಳೆಯವರಾಗಬೇಕು, ಮಾತಿನಿಂದ ಒಳ್ಳೆಯವರಾಗೋ ಅವಶ್ಯಕತೆ ಇಲ್ಲ. ಒಬ್ಬರ ಕಷ್ಟಕ್ಕೆ ಮರಗೋದು ಬೇಕಾಗಿಲ್ಲ, ಸಹಾಯ ಆಗೋದು ಬೇಕಾಗ್ಯದ. ಸಹಾಯ ಆದವ್ರು ಅವ್ರ ಮನಸ್ಸಿನಾಗ ಹಸರಾಗಿ ಉಳಿತೀವಿ. ನೋಡುಗರಾಗಿ ನಾವು ಬದುಕೋದು ಬೇಕಾಗಿಲ್ಲ. ನಮ್ಮ ಅಂತರಾಳದ ಸಂತೃಪ್ತಿಗಾಗಿ ನಾವು ಬದುಕೋಣ. ಧನ್ಯವಾದಗಳು.